ಚಟುವಟಿಕೆಯ ವಿಷಯ: ಕಪ್ಪು ಶಾಯಿಯಲ್ಲಿರುವ ಕಪ್ಪು ವರ್ಣವು ಒಂದೇ ಬಣ್ಣವೇ? ಬೇಕಾಗಿರುವ ಸಾಮಗ್ರಿಗಳು: ಸೋಸು ಕಾಗದದ ಸಣ್ಣ ಪಟ್ಟಿ, ಪೆನ್ಸಿಲ್, ಸ್ಕೇಲ್, ಸ್ಕೆಚ್ ಪೆನ್ ಹಾಗೂ ನೀರಿರುವ ಗಾಜಿನ ಬೀಕರ್. ಮಾಡುವ ವಿಧಾನ: ಸೋಸು ಕಾಗದದ ಸಣ್ಣ ಪಟ್ಟಿಯನ್ನು ತೆಗೆದುಕೊಳ್ಳಿ. ಕೆಳತುದಿಯಿಂದ ಸುಮಾರು ಮೂರು ಸೆಂಟಿಮೀಟರ್ ಮೇಲೆ ಪೆನ್ಸಿಲ್ನಿಂದ ಒಂದು ಗೆರೆಯನ್ನು ಎಳೆಯಿರಿ. ಗೆರೆಯ ಮಧ್ಯದಲ್ಲಿ ಸ್ಕೆಚ್ ಪೆನ್ನಿಂದ ಒಂದು ಹನಿಯನ್ನು ಇಡಿ. ಈಗ ಇದನ್ನು ಒಣಗಲು ಬಿಡಿ. ಒಣಗಿಸಿದ ಸೋಸು ಕಾಗದವನ್ನು ಗಾಜಿನ ಬೀಕರ್ನಲ್ಲಿನ ನೀರಿಗೆ ಇಳಿಬಿಡಿ. ಕಾಗದದ ಮೇಲಿರುವ ಶಾಯಿಯ ಚುಕ್ಕೆ ನೀರಿನ ಮಟ್ಟದಿಂದ ಸ್ವಲ್ಪ ಮೇಲಿರಲಿ ಮತ್ತು ಅಲುಗಾಡದಂತೆಯೇ ಇಡಿ. ಸೋಸು ಕಾಗದದಲ್ಲಿ ನೀರು ಮೇಲೇರುವುದನ್ನು ಜಾಗ್ರತೆಯಿಂದ ಗಮನಿಸೋಣ. ಈ ಚಟುವಟಿಕೆಯಿಂದ ನಾವು ತಿಳಿಯುವುದೇನೆಂದರೆ, ನಾವು ಬಳಸುವ ಶಾಯಿಯಲ್ಲಿ ನೀರು ದ್ರಾವಕವಾಗಿದೆ ಮತ್ತು ಶಾಯಿಯ ಬಣ್ಣವು ನೀರಿನಲ್ಲಿ ವಿಲೀನಗೊಳ್ಳುತ್ತದೆ. ಸೋಸು ಕಾಗದದಲ್ಲಿ ನೀರು ಮೇಲೇರುತ್ತಿದ್ದಂತೆ ಶಾಯಿಯ ವರ್ಣದಲ್ಲಿರುವ ಕಣಗಳೂ ಮೇಲೇರುತ್ತವೆ. ಸಾಮಾನ್ಯವಾಗಿ ವರ್ಣಗಳು ಒಂದು ಅಥವಾ ಹೆಚ್ಚು ಬಣ್ಣಗಳ ಮಿಶ್ರಣವಾಗಿದೆ. ನೀರಿನಲ್ಲಿ ವಿಲೀನಗೊಳ್ಳುವ ಬಣ್ಣದ ಘಟಕವು ವೇಗವಾಗಿ ಮೇಲೇರುತ್ತದೆ ಮತ್ತು ಈ ರೀತಿಯಾಗಿ ಬಣ್ಣಗಳು ಬೇರ್ಪಡುತ್ತವೆ. ಮಿಶ್ರಣದಲ್ಲಿರುವ ಘಟಕವನ್ನು ಬೇರ್ಪಡಿಸುವ ಈ ಪ್ರಕ್ರಿಯೆಯನ್ನು ನಾವು ವರ್ಣರೇಖನ ಎನ್ನುತ್ತೇವೆ.